ಜೋಡಿ ಜೀವ ಜೋಡೆತ್ತು ಅಂತ ಅನ್ನಿಸಿಕೊಂಡಿದ್ದಂತ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಮಧ್ಯೆ ದೊಡ್ಡ ಕಂದಕ ಸೃಷ್ಟಿಯಾಗಿದೆ ಅವರ ಸ್ನೇಹದ ಬಿರುಕು ಬಹಳ ದೊಡ್ಡ ಪ್ರಮಾಣದಲ್ಲಾಗಿ ನಾನಾ ನೀನಾ ಅನ್ನುವ ಮಟ್ಟದಲ್ಲಿ ವಾಗ್ದಾಳಿಯನ್ನ ಮಾಡಿಕೊಂಡಿದ್ರು ಇದೀಗ ಅವರಿಬ್ಬರನ್ನ ಒಂದು ಮಾಡಲಿಕ್ಕೆ ಸಂಧಾನ ನಡೀತಾ ಇದೆ ಹಾಗಾದ್ರೆ ಇಬ್ಬರು ಕೂಡ ಒಂದಾಗ್ತಾರ ಹಳೆಯ ಸ್ನೇಹ ಮುಂದುವರಿಯುತ್ತಾ ದೆಹಲಿ ಸಂಧಾನದ ಬಗ್ಗೆ ಸೋಮಶೇಖರ್ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರು ಹಳೆ ಸ್ನೇಹಿತರು ಇಬ್ಬರ ನಡುವೆ ಗೊಂದಲ ಇದ್ರೆ ಅದು ಸರಿ ಹೋಗುತ್ತೆ ಇಬ್ಬರನ್ನ ಸಚಿವ ಸೋಮಣ್ಣ ದೆಹಲಿಗೆ ಕರೆದಿದ್ದಾರೆ ದೆಹಲಿಗೆ ಇಬ್ಬರು ಹೋಗಿ ಎಲ್ಲವನ್ನು ಸರಿಪಡಿಸಿಕೊಂಡು ಬರ್ತಾರೆ ಕಲ್ಯಾಣ ಕರ್ನಾಟಕದಲ್ಲಿ ಹಳೆ ಗತ ವೈಭವ ಮರುಕಳಿಸುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ ಸೋಮಶೇಖರ್ ರೆಡ್ಡಿ ಬಹಳ ವರ್ಷಗಳಿಂದ ಸ್ನೇಹಿತರವರು ಸಂಧಾನ ವಿಷಯ ಅಲ್ಲಿ ಬರೋಲ್ಲ ಸೋಮಣ್ಣ ಅವರು ಕರೆದಿದ್ದಾರೆ ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡ್ಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದ್ಬಿಡ್ತಾರೆ ನೂರಕ್ಕೆ ನೂರು ಪರ್ಸೆಂಟ್ ಬಳ್ಳಾರಿ ಜಿಲ್ಲೆ ಅಲ್ಲ ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಷ್ಟೇ ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಟಾಕ್ ಏನಂತಂದರೆ ಅಂದ್ರೆ ಒಳ್ಳಳ್ಳವ ಕಳ್ಕೊಂಡ ಎಂತವ ಗೆಲ್ಸ್ಬಿಟ್ಟಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದಾರೆ ನನ್ನ ರಾಮುಲು ನನಗೆ ತಮ್ಮನೆ ಜನಾದ್ ಕೂಡ ತಮ್ಮನೇ ಅಲ್ಲ ಯಶಸ್ವಿ ಹೋಗ್ಬೇಕಲ್ಲಿ ಬೆಂಗೆ ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬನ್ನಿ ಆಗುತ್ತೆ ಅಂತೇಳಿ ನನಗೆ ಮತ್ತಷ್ಟು ಮಾಹಿತಿ ಪ್ರತಿನಿಧಿ ನಾಗರಾಜ್ ನಡೀತಾರೆ ನಾಗರಾಜ್ ಇವ್ರಿಬ್ಬರ ಸ್ನೇಹ ಒಂದಾಗತ್ತೆ ಅನ್ನೋದಾದ್ರೆ ಏನೆಲ್ಲ ಒಡಂಬಡಿಕೆಗಳಾಗತ್ತೆ ಅಂತ ಯಾಕಂತ ಹೇಳಿದ್ರೆ ನೇರ ನೇರ ಅವರು ಇಬ್ರು ಕೂಡ ಪರಸ್ಪರ ವಾಗ್ದಾಳಿ ಮಾಡಿಕೊಂಡಂತವರು ಅಂತ ದಶಕ್ ನಿಜವೂ ಕೂಡ ಸ್ನೇಹಿತರಂದ್ರೆ ಈ ಹಿಂದೆ ಏನಂದ್ರೆ ಜನ ರೆಡ್ಡಿ ಮತ್ತು ರಾಮುಲ್ ನಡುವೆ ಬಹಳಷ್ಟು ಸ್ನೇಹಿ ಬಂತಿದ್ದು ಕಷ್ಟ ಸುಖದಲ್ಲಿ ಸುಖ ಹೋದಾಗ ಕೂಡ ಅವರಿಗೆ ಬೆಲ್ಲಿಗೆ ನಿಂತವರು ರಾಮಲ್ವರು ತದನಂತರ ಏನ್ ವಿಧಾನಸಭಾ ಚುನಾವಣೆ ಬಂತು ಇಂತ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ದೊಡ್ಡ ಬಿರುಕು ಆಗಿತ್ತು ಯಾಕಂತಂದ್ರೆ ಸ್ವತಃ ಜನದ ರೆಡ್ಡಿ ಅವರು ಕೆಆರ್ ಬಿ ಪಿ ಪಕ್ಷವನ್ನ ಕಟ್ಟಿದ್ರು ಇಂತ ಸಂದರ್ಭದಲ್ಲಿ ಆ ಶ್ರೀರಾಮುಲು ಕೂಡ ಏನಂದ್ರೆ ಬಿಜೆಪಿಯಲ್ಲಿ ಮಾತ್ರ ಉಳ್ಕೊಂಡಿದ್ರು ಇದು ಜನದ ರೆಡ್ಡಿ ಅವರಿಗೆ ಬಹಳಷ್ಟು ಆ ಏನಂದ್ರೆ ಮುನಿಸಿಗೆ ಕಾರಣ ಆಗಿತ್ತು ತದನಂತರ ಏನಂದ್ರೆ ಆ ರೆಡ್ಡಿ ಅವರು ಶಾಸಕರಾದ್ರು ತದನಂತರ ಏನು ಬಿಜೆಪಿಗೆ ಕಾರ್ಯಕ್ರಮ ಕೂಡ ರಾಮುಲ್ ಅವರು ಪ್ರಯತ್ನ ಮಾಡಿದ್ರು ಆದ್ರೆ ಏನು ವೈಯಕ್ತಿಕ ವಿಚಾರ ಏನು ಗೊತ್ತಿಲ್ಲ ಆದ್ರೆ ಇವರಿಬ್ಬರ ನಡುವೆ ದೊಡ್ಡ ಬಿರುಕು ಕಂಡಿತ್ತು ಸ್ವತಃ ಜನದ ರೆಡ್ಡಿ ಅವರನ್ನ ಈ ರೀತಿ ರಾಜಕೀಯ ಸಹ ಇದ್ದು ಅಂತೇಳಿ ರಾಮುಲ್ ಅವರು ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು ಅದ ರೀತಿ ರಾಮುಲ್ ಅವ್ರನ್ನ ನಾನು ಈ ಬಳಸಿದ್ದೆ ನಾನು ಅಂತೇಳಿ ಸತ ಜನಾರೆಡ್ಡಿ ಅವರು ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು ಇವರ ಇಬ್ಬರ ಏನಂದ್ರೆ ಗುದ್ದಾಟ ಬಹಳಷ್ಟು ಬಿಜೆಪಿ ಕಾರ್ಯಕರ್ತರಲ್ಲಿ ಕೂಡ ಒಂದು ಅಸಮಾಧಾನ ಕಾರಣ ಆಗುತ್ತೆ ಯಾಕಂತಂದ್ರೆ ಬಿಜೆಪಿ ಪಕ್ಷ ಈಗಾಗಲೇ ಏನಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿಸಿದೆ ಇಂಥ ನಡುವೆ ಇರಿಬ್ಬರ ಸ್ನೇಹ ಈಗಾಗಲೇ ಬಿರುಕು ಮಾಡಿದೆ ಈ ಯಾವ ರೀತಿ ನಾವು ಹೇಳಿ ಸತ ಏನಂದ್ರೆ ಬಹಳಷ್ಟು ಅವರು ಕೂಡ ಅಸಮಾಧಾನಿದ್ರು ಆದ್ರೆ ಇದೀಗ ಅವರಿಬ್ಬರ ಏನ್ ಗುದ್ದಾಟಕ್ಕೆ ಬ್ರೇಕ್ ಹಾಕೊಂಡು ನಿಟ್ಟಿನಲ್ಲಿ ಸೋಮಶೇಖರ್ ರೆಡ್ಡಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ಏನು ಈಗಲೇ ಕೇಂದ್ರ ಸಚಿವ ಅಂತ ವಿವಣ್ಣ ಅವರು ಇಬ್ಬರಿಗೆ ಕರೆ ಮಾಡಿದರೆ ಅವರಿಬ್ಬರನ್ನ ದೇಹಿಗೆ ಬನ್ನಿ ಅಂತ ಹೇಳಿದ್ರೆ ಆ ಕಾರಣಕ್ಕಾಗಿ ಏನ್ ಸ್ವಲ್ಪ ಮಟ್ಟಿಗೆ ಅವರಿಬ್ಬರ ನಡುವೆ ಗೊಂದಲ ಇದೆ ಯಾಕಂದ್ರೆ ಬಹಳ ವರ್ಷಗಳಿಂದ ಅವರು ಬಹಳ ಸ್ನೇಹಿತರು ಅದ್ರ ಜೊತೆಗೆ ಆದ್ರೆ ಇಬ್ರು ನಮ್ಮ ಸಂಬಂಧ ಇದ್ದ ಸಂಬಂಧರಿದ್ದಂತೆ ಆ ಕಾರಣಕ್ಕಾಗಿ ಅವ್ರನ್ನ ದೆಹಲಿ ಕಳಿಸ್ಕೊಡುವಂತ ಕೆಲಸ ಮಾಡ್ತೀವಿ ತದನಂತರ ದೈಹಲಿಯಿಂದ ಸಂಧಾರವಾಗಿ ನೂರಕ್ಕೆ ನೂರಷ್ಟು ಅವ್ರ ಸಂಧಾನ ಆಗುತ್ತೆ ಇವರಿಬ್ಬರು ಮತ್ತೆ ಸ್ನೇಹನ ಅಂತ ಹೇಳಿ ಸೋಮಶೇಖರ್ ರೆಡ್ಡಿ ಅವರು ಮಾಜಿ ಸಾಹಿತಿ ಅಂತ ರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದು ಅದ್ರ ಜೊತೆಗೆ ಅಂತ ಹೇಳಿ ರಾಮುಲು ಅವರು ಹೇಳಿರುವಂಥದ್ದು ಇಲ್ಲ ನಮ್ಮ ಇಬ್ಬರ ಯಾವುದೇ ಭಿನ್ನಾಪ್ರಯ್ರ ಇಲ್ಲ ಕೇವಲ ಅದೇನೋ ಜಗಳ ಇದ್ರು ಕೂಡ ಅದು ಕ್ಷಣಿಕ ಮಾತ್ರ ಅಂತ ಹೇಳಿ ರಾಮುಲು ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದು ಈಗಲೇ ಫೈ ಕೂಡ ಜನರ ರೆಡ್ಡಿ ಅವರನ್ನ ಸಂಪರ್ಕ ಮಾಡುವ ಕೆಲಸ ಮಾಡಿದಾಗ ಜನರ ರೆಡ್ಡಿ ಅವರು ಹೇಳಿದಂತದ್ದು ಇಲ್ಲ ನಮ್ಮ ಇಬ್ಬರಲ್ಲಿ ಯಾವುದೇ ಇಲ್ಲ ನಾವು ಕೂಡ ಮುಂದುವರಿತೀವಿ ಸ್ನೇಹ ನಮ್ದು ಯಾವತ್ತು ಶಾಶ್ವತವಾಗಿರುತ್ತೆ ಅಂತ ಹೇಳಿರುವಂತದ್ದು ಒಟ್ಟಾರೆ ಏನು ಇವರಿಬ್ಬರ ನಡುವೆ ಗುದ್ದಾಟಿತ್ತು ಅದಕ್ಕೆ ತೇಪೆ ಹಾಕುವಂತ ಕೆಲಸ ಹೈಕಮಾಂಡ್ ಮಾಡ್ತಾ ಇರೋದು ಅದ್ರ ಜೊತೆಗೆ ಅಂದ್ರೆ ಇವರಿಬ್ಬರನ್ನ ಒಂದುಗೂಡಿಸುವ ನಿಟ್ಟಿನಲ್ಲಿ ಥ್ಯಾಂಕ್ ಯು ನಾಗರಾಜ್